ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಹೋಗಬೇಕಾ? ಸೊ ಈ ರೀತಿ ಮಾಡಿ. ಈ ರೀತಿ ಫಾಲೋ ಮಾಡಿದ್ರೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ, ಬಂದರೂ ಸಹ ಇರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಮನೇಲಿ ಈ ಥರ ಇದ್ದರೆ ತುಂಬ ಅಂದರೆ ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ. ಶಾಂತಿ ನೆಮ್ಮದಿ ಎಲ್ಲ ಸಿಕ್ಕಿದ ಮೇಲೆ ಲಕ್ಷ್ಮೀ ಕಟಾಕ್ಷನೂ ಆಗತ್ತೆ. ನೆಮ್ಮದಿಯಾಗಿದ್ದರೆ ತಾನೇ ಏನೋ ಒಂದು ತಲೆ ಓಡುತ್ತೆ ಅನ್ನೋದಕ್ಕೆ ಟೆನ್ಷನ್ ಮಾಡ್ಕೊಂಡು ಏನೋ ಕೆಲಸ ಮಾಡೋಕ್ಕೋಗಿ ಇನ್ನೊಂದೇನೋ ಮಾಡೋ ಬದಲು ಸೊ ಮನೆಯಲ್ಲಿ ಆದಷ್ಟು ನೆಮ್ಮದಿಯಾಗಿರೋ ಥರ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಮನೇನ ಆದಷ್ಟು ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮನೆಯೇ ಮಂತ್ರಾಲಯ ಅನ್ನೋ ಹಾಗೆ ಮನೆಯಲ್ಲಿ ಫಸ್ಟು ನೆಮ್ಮದಿ ಇರಬೇಕು, ಶಾಂತಿ ಇರಬೇಕು. ಆಗ ನಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಏನೋ ಒಂದು ದಾರಿ ಅಂತ ದೇವರು ತೋರಿಸ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಏನಪ್ಪ ಅಂದರೆ ನಮ್ಮ ಟ್ರೆಡಿಷ್ನಲ್ ಸಂಪ್ರದಾಯದ ಬಗ್ಗೆ ಮತ್ತು ನಮಗಿರೋ ಕಷ್ಟಗಳು ಯಾವ ರೀತಿ ಇಟ್ಕೊಂಡ್ರೆ ಮನೇನ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ, ಬನ್ನಿ. ಹಾಗೆ ನೋಡ್ತಾ ಇರ್ಬೋದು, ಸೊ ಹೊಸ್ಲತ್ರ ರಂಗೋಲಿ ಯಾವ ರೀತಿ ಬಿಟ್ಟಿದ್ದೀನಿ ಅಂತ. ಕಿಚನು ಅಷ್ಟೇ ಈ ರೀತಿ ನೀಟಾಗಿ ಇಟ್ಕೋಬೇಕು ಕಿಚನ್ನ. ಸೊ ಸಿಂಕೆಲ್ಲೂ ಪೂಜೆ ಮಾಡುವಾಗ ಏನೂ ಇರಬಾರ್ದು. ಸೊ ಈ ರೀತಿ ನೀಟಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ, ಪಪ್ಪಾಯ ಗಿಡ ಇದು ಬಂದಿದೆ. ಬೇರೆ ಪಾಟ್ಗೆ ಹಾಕೋಕ್ಕೆ ಆಗ್ತಾ ಇಲ್ಲ. ಸೊ ಮೊನ್ನೆ ತಗೊಂಡು ಎಲ್ಲ ಚೇಂಜ್ ಮಾಡಿದ್ನಲ್ಲ, ಸೊ ಎಲ್ಲ ಚೆನ್ನಾಗಿ ಚಿಗುರುತ್ತಿದೆ.
ಮನೇನ ಈ ರೀತಿ ನೀಟಾಗಿ ಇಟ್ಕೊಳ್ಳೋದ್ರಿಂದ positive energy ತುಂಬಾ ಬರುತ್ತೆ ಅಂತಲೇ ಹೇಳ್ಬೋದು ಮನೆಗೆ. ಸೊ ನಮ್ಮ ಕೈಲಿ ಆದಷ್ಟು ನಾವು ನೀಟಾಗಿ ಇಟ್ಕೊಳ್ಳೋಣ. ಯಾಕೆ ಅಂತ ಅಂದರೆ ಮನೆಯಲ್ಲಿ ಫಸ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಮತ್ತು ಎಲ್ಲ ನೀಟಾಗಿ ಇಟ್ಕೊಂಡ್ರೇ ಸೊ ನಮಗೆ ಒಂದು positive energy ಅಂತ ಸಿಗೋದು. ಈಗ ನಾನು ಮನೆಯೆಲ್ಲ ಕ್ಲೀನಾಗಿ ಸೊ ಮಾರ್ನಿಂಗು ದೇವ್ರ ಪೂಜೆನೂ ಸಹ ಆಗಿದೆ. ಸೊ ಹಾಗೆ ನೋಡ್ತಾ ಇರ್ಬೋದು ಮನೆಯೆಲ್ಲ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಹಾಗೆ ಬಾಲ್ಕನಿ ಹೊಸ್ಲಿಗೂ ಸಹ ಪೂಜೆ ಮಾಡಿದ್ದೀನಿ. ಮನೆಯಲ್ಲಿ ಇರುವಂತಹ ಎಲ್ಲ ಹೊಸ್ಲಿಗೂ ಸಹ ಪೂಜೆ ಮಾಡಬೇಕು. ಇದರಿಂದ ನಮಗೆ ನೆಗೆಟಿವ್ ಎನರ್ಜಿ ದಾಟಿ ಬರಬೇಕು ಅಂದರೆ ಹೊಸ್ಲೇ ಕಾರಣ. ಆ ಹೊಸ್ಲನ್ನ ದಾಟೋದಕ್ಕೆ ನೆಗೆಟಿವ್ ಎನರ್ಜಿಗೆ ಮಾಡಿ ಕೊಡಬಾರ್ದು. ಸೊ ಆದಷ್ಟು ನೀಟಾಗಿ ಇಟ್ಕೊಳ್ಳೋಣ.
ಹೀಗೆ ಸ್ಟವ್ ಎಲ್ಲ ನೀಟಾಗಿ ಒರೆಸಿ ಸೊ ಈ ರೀತಿ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ಸೊ ಮೊದಲಿಗೆ ನಾವು ಇಡಬೇಕಾಗಿರೋದು ಸ್ಟವ್ ಹಚ್ಚಿ ಹಾಲನ್ನ ಮೊದಲಿಗೆ ನಾವು ಪೂಜೆ ಎಲ್ಲ ಆದಮೇಲೆ ಸೊ ಸ್ಟವ್ ಮೇಲೆ ಒಲೆ ಹಚ್ಚಿ ಸೊ ಹಾಲನ್ನ ಬಿಸಿಗಿಡೋ ಇಟ್ಟರೆ ತುಂಬ ಒಳ್ಳೆಯದು.
ಮೊದಲಿಗೆ ಸ್ಟವ್ ಎಲ್ಲ ಕ್ಲೀನ್ ಆದಮೇಲೆ ಹಾಲನ್ನ ಕಾಯಿಸಬೇಕು. ಹಾಲು ಉಕ್ಕಿದ್ರೆ ತುಂಬ ಒಳ್ಳೆಯದು ಮನೇಲಿ.
ಈ ಥರ ಗಂದಿಗೆ ಅಂಗಡಿಲಿ ಸಿಗುತ್ತೆ. ಸೊ ಈ ಥರ ಕಡ್ಡಿಗಳಿಂದನೇ ನಾವು ಧೂಪನ ರೆಡಿ ಮಾಡಬೇಕು. ಎಲ್ಲರೂ ಏನು ಮಾಡ್ತಾರೆ, ಕೆಲವರು ತೆಂಗಿನ ಚಿಪ್ಪಿಂದ ಮಾಡ್ತಾರೆ. ತೆಂಗಿನ ಚಿಪ್ಪಿಂದ ಮಾಡಬಾರ್ದು. ಯಾಕಂದರೆ ತೆಂಗಿನ ತೆಂಗಿನಕಾಯಿ ಕಲ್ಪವೃಕ್ಷ ದೇವ್ರ ಸಮಾನ. ಸೊ ಹಾಗಾಗಿ ಹೋಮಕ್ಕೆ ಆಗಲಿ ತೆಂಗಿನ ಚಿಪ್ಪೆಲ್ಲ ಹಾಕಲ್ಲ ಅಲ್ವಾ. ಸೊ ನಾವು ಧೂಪ ಹಾಕಬೇಕಂದ್ರೆ ಈ ಥರ ಗಂದಿಗೆ ಅಂಗಡೀಲಿ ಎಲ್ಲ ಕಡೆ ಸಿಗುತ್ತೆ. ಸೊ ಕಡ್ಡಿಗಳನ್ನ ಸಣ್ಣ ಸಣ್ಣ ಪೀಸಾಗಿ ತಂದು ಈ ರೀತಿ ಮನೆಯಲ್ಲೇ ಧೂಪ ಹಾಕೋದ್ರಿಂದ ತುಂಬ ಒಳ್ಳೆಯದಾಗತ್ತೆ.
ಈಗ ಧೂಪ ರೆಡಿ ಆಗ್ತಾಯಿದೆ. ಸೊ ಈಗ ನಾನು ಪೂಜೆಗೆ ದೀಪ ಹಚ್ತಾಯಿದ್ದೀನಿ. ಸೊ ದೀಪ ಹಚ್ಚಬೇಕಾದ್ರೆ ಗಂಧದ ಕಡ್ಡಿಯಿಂದ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಸೊ ಆದಷ್ಟು ಮ್ಯಾಚ್ ಬಾಕ್ಸ್ನ ಅವಾಯ್ಡ್ ಮಾಡಿ, ಮ್ಯಾಚ್ ಬಾಕ್ಸಿಂದ ದೀಪ ಹಚ್ಚಬಾರ್ದು ಅಂತಾರೆ. ನಾನಿಲ್ಲಿ ಗಂಧದ ಕಡ್ಡಿಯಿಂದ ದೀಪಾರಾಧನೆನ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಸೊ ದೇವ್ರಿಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಯಾವ ರೀತಿ ಇದೆ ಅಂತ. ಮೊದಲಿಗೆ ನಾವು ದೀಪಾರಾಧನೆಯನ್ನು ಮಾಡಬೇಕು. ದೀಪಾರಾಧನೆ ಮಾಡಿದ ನಂತರ ನಾವು ದೇವ್ರಿಗೆ ಪೂಜೆ ಮಾಡಬೇಕಾಗತ್ತೆ. ಸೊ ಮೊದಲು ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧಾ ಭಕ್ತಿ ಇದ್ದರೆ ನಮಗೆ ಯಶಸ್ಸು ಖಂಡಿತ ಅಂತಲೇ ಹೇಳ್ಬೋದು. ಹೇಳಬೇಕು ಅಂದರೆ ನಿಮ್ಮ ಮೇಲೆ ತುಂಬ ಕೆಟ್ಟ ಶಕ್ತಿ ಪ್ರಭಾವ ಅಥವಾ ಕೆಟ್ಟ ದೃಷ್ಟಿ ಪ್ರಭಾವ ಬೀರ್ತದೆ, ಏನು ಮಾಡಿದ್ರೂ ಆಗ್ತಾಯಿಲ್ಲ ಅನ್ನೋ ಟೈಮಲ್ಲಿ ಸೊ ಈ ರೀತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಮಾಡಿ ಮನೆಯಲ್ಲಿ ಹನುಮಾನ್ ಚಾಲೀಸ್ನ ನಾವು ಪಠಿಸಿದ್ರೆ ಎಂಥ ಕಷ್ಟ ಬಂದ್ರೂ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ನಾನೀಗ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣನ್ನ ನಾಲ್ಕು ದಿಕ್ಕಿಗೂ ಸಹ ದೃಷ್ಟಿ ನಿವಾಳಿಸಿ ಸೊ ಮುಖ್ಯ ದ್ವಾರ ಮೇನ್ ಮೇಲಿಂದ ಕೆಳಗಡೆವರೆಗೂ ನಾನು ದೃಷ್ಟಿ ತೆಗಿತಾ ಇದ್ದೀನಿ. ಅದನ್ನು ತೆಗೆದು ಸೊ ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ ಅದೇ ಜಾಗದಲ್ಲೇ. ಈ ಒಂದು ನಿಂಬೆಹಣ್ಣಿಂದ ನಮಗೆ ಆರೋಗ್ಯದ್ದು ಬೆನಿಫಿಟ್ ಇದೆ, ಈ ಥರದ್ದು ಬೆನಿಫಿಟ್ ಇದೆ ಹೇಳಬೇಕು ಅಂದರೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಟ್ ಮಾಡಿಕೊಂಡು ಈಗ ಅದಕ್ಕೆ ಒಂದಕ್ಕೆ ಅರಶಿನ ಕುಂಕುಮ ಎರಡನ್ನೂ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಸೊ ಕರ್ಪೂರನ ತಗೊಂಡು ಅದನ್ನು ಹಚ್ಚಿ ಸೊ ಅದರಲ್ಲೂ ಸಹ ನಾನು ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ಈ ರೀತಿ ನಾವು ದೃಷ್ಟಿ ತೆಗೆದು ಮನೆ ಮುಂದೆ ಇಡೋದ್ರಿಂದ ನೆಗೆಟಿವ್ ಎನರ್ಜಿ ಹೊಸ್ಲು ದಾಟಿ ಒಳಗೆ ಬರೋದಿಲ್ಲ. ಆದಷ್ಟು ಇದನ್ನು ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಈ ಇಂಥ ಟೈಮಲ್ಲಿ ಮಾಡೋದು ತುಂಬ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಾವು ಸಹ ತುಂಬ ಸಮಸ್ಯೆಯಿಂದ ಬಳಲಿದ್ದೀವಿ. ಸೊ ಈ ರೀತಿ ನಾನು ಪರಿಹಾರ ಕಂಡುಕೊಂಡಿದ್ದೀನಿ. ಈ ರೀತಿ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ನನಗೆ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಹೇಳ್ಬೋದು. ಮನೇನ ಫಸ್ಟು ನೆಮ್ಮದಿಯಾಗಿ ಶಾಂತಿಯಾಗಿ ಇಟ್ಕೊಂಡಾಗೇ ನಮಗೆ ಎಲ್ಲನೂ ಪಾಸಿಟಿವ್, ನೆಗೆಟಿವು ಸಹ ಪಾಸಿಟಿವ್ ಆಗೇ ಬರೋಕ್ಕೆ ಸಾಧ್ಯ ಆಗುತ್ತೆ. ಹೇಳಬೇಕು ಅಂದರೆ ಫಸ್ಟು ಮನೆ ಮನಸ್ಸು ಎರಡನ್ನೂ ಶುದ್ಧವಾಗಿ ಇಟ್ಕೋಬೇಕು. ಇದೆರಡು ಶುದ್ಧವಾಗಿದ್ದರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು. ಈಗ ನಾವೇನು ಮಾಡ್ತೀವಿ ಅಂದರೆ ಧೂಪನ ದೇವರಿಗೆ ತೋರಿಸಿ ದೇವರಿಗೆ ಪೂಜೆ ಮಾಡ್ತಾಯಿದ್ದೀವಿ. ಸೊ ದೇವರಿಗೆ ಎಲ್ಲ ನೀಟಾಗಿ ಪೂಜೆ ಎಲ್ಲ ಆದಮೇಲೆ ರಾಯರಿಗೂ ಸಹ ಧೂಪ ತೋರಿಸಿ ನಾನು ಅಡುಗೆ ಮನೆಯಿಂದ ಹಿಡಿದು ಅಡುಗೆ ಮನೆ, ಬೆಡ್ರೂಮು, ಸೊ ಬಾಲ್ಕನಿ, ಈ ರೀತಿ ಮೂಲೆ ಮೂಲೆಯೂ ಸಹ ನಮ್ಮ ಮನೆ ಎಷ್ಟು ಮೂಲೆಗಳಿದೆಯೋ ಅಷ್ಟು ಮೂಲೆಗಳಿಗೂ ಸಹ ನಾನು ಧೂಪ ತೋರಿಸ್ತಾ ಬರ್ತೀನಿ. ಯಾಕೆ ಯಾಕೆ ಈ ಥರ ಮಾಡ್ತೀನಿ ಅಂದರೆ, ಸೊ ಏನಾದರೂ ನೆಗೆಟಿವಿಟಿ ಇದ್ದರೆ ಅದು ಹೋಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಎಲ್ಲರ ನಂಬಿಕೆನೂ ಅದೇ ಇರುತ್ತೆ ಅನಿಸುತ್ತೆ. ನಾನು ಈ ರೀತಿ ಮಾಡ್ಕೊತೀನಿ ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಟೈಮಲ್ಲಿ. ಸೊ ನಾನು ಈ ರೀತಿ ಮನೆಗೆಲ್ಲ ಧೂಪ ತೋರಿಸಿ ಈ ರೀತಿ ಮಾಡ್ಕೊತೀನಿ. ಆಮೇಲೆ ನಮ್ಮದು ಒಡವೆ ಬಾಕ್ಸು ಅಥವಾ ಒಡವೆ ಏನಿದೆಯೋ ಅಥವಾ ದುಡ್ಡು ಕಾಸಿಂದು ಅದಕ್ಕೂ ಸಹ ಈ ರೀತಿ ಧೂಪ ತೋರಿಸಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಹೊಂದ್ತೀವಿ ಅಂತಲೇ ಹೇಳ್ಬೋದು. ಎಲ್ಲ ನಮ್ಮ ಕೈ ಅಂಚಿನಲ್ಲೇ ಇರುತ್ತೆ. ಸೊ ಆದಷ್ಟು ನಮ್ಮ ನಾವು ದೇವ್ರನ್ನ ನಂಬಿ ದೇವ್ರಿಗೆ ಪೂಜೆ ನೈವೇದ್ಯ ಅಂತ ಮಾಡಿದ್ರೆ ಸೊ ಆ ದೇವರು ನಮಗೆ ಕೈ ಹಿಡಿತಾರೆ. ದೇವ್ರ ಮುಂದೆ ಯಾವ ದುಷ್ಟಶಕ್ತಿಗಳು ಇದೂ ನಡೆಯೋದಿಲ್ಲ. ಸೊ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching the video.